ನನ್ನನ್ನು
ಫುಲ್ ಕಾಣ್ತೀನಾ?
ಹಾ.
Hi friends, welcome to my channel Stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರಾ? ಆರಾಮದಿರ ಅಂತ ಅನ್ಕೊತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದ್ರೆ ಪೇಪರ್ ಪ್ಲೇಟು ಮತ್ತು ಊಟದೆಲೆ ಹೆಂಗೆ ತಯಾರು ಮಾಡ್ತಾರಂತ ನಾನು ನಿಮ್ಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ನೀವು ನೋಡೋಕೆ ತಯಾರಿದ್ದೀರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ, ಚಲೋ ಬನ್ನಿ. ಪೇಪರ್ ಪೇಪರ್ ಪ್ಲೇಟು ಮತ್ತು ಊಟದೆಲೆ ಹೆಂಗೆ ತಯಾರು ಮಾಡ್ತಾರಂತ ನಾನು ನಿಮ್ಗೆ ತೋರಿಸ್ತೀನಿ. ನಾನು ನೀವು ನೋಡೋಕೆ ತಯಾರಿದ್ದೀರಲ್ಲ, ಮತ್ತೆ ತಡ ಮಾಡೋಣ ಬನ್ನಿರಿ. ಇವಾಗ ಅವರು ಪೇಪರ್ ಪ್ಲೇಟು, ಊಟ ಟಿಫನ್ ಪ್ಲೇಟು ಆ ಕಡೆದು ಚಿಕ್ಕದು, ಈ ಕಡೆ ದೊಡ್ಡದಿದೆಯಲ್ಲ ಅದು ಊಟದ ಎಲೆದು ಮಿಷನು. ಈಗ ಅವ್ರು ಮಿಷನ್ ಆನ್ ಮಾಡಿದರು. ಮಿಷನ್ ಆನ್ ಮಾಡಿದ ಮೇಲೆ ತಕ್ಷಣ ಮಾಡೋಕ್ಕಾಗಲ್ಲ ಇದು, ಯಾಕಂದರೆ ಅದು ತುಂಬ ಹೀಟ್ ಆಗಬೇಕು. ಹೀಟ್ ಆದ್ರೆ ಆ ಶೇಪಲ್ಲಿ ಬರುತ್ತೆ, ಇಲ್ಲಾಂದರೆ ಶೇಪಲ್ಲಿ ಬರಲ್ಲ, ಒಂಥರ ಲೂಸ್ ಲೂಸ್ ಆಗುತ್ತೆ. ಹಾಗಾಗಿ ಅವರು ಒಂದು ಆನ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಡಬೇಕಂತ, ಬಿಟ್ಟರೆ ತುಂಬ ಹೀಟ್ ಆಗಬೇಕಂತ. ಹೀಟ್ ಆದಮೇಲೆ ಇವಾಗ ನೋಡಿ ಊಟದ ಎಲೆದು ಮಿಷನು ಅಷ್ಟು ಹೀಟ್ ಆಗಿಲ್ಲ, ಆದರೂ ನಮ್ಗೆ ತೋರ್ಸೋಗೋಸ್ಕರ ಅವ್ರು ಮಾಡ್ತಾ ಇದ್ದಾರೆ ನೋಡಿ. ಎಲೆ ಇಟ್ಟರು ಸುತ್ತೆಲ್ಲ ಆಟೋಮೆಟಿಕ್ಕಾಗಿ ಕಟ್ಟಾಯ್ತು ನೋಡಿ, ಎಲೆ ಊಟದ ಎಲೆ ಕಟ್ಟಾಯ್ತು. ಇವಾಗ ಓಪನ್ ಆಗುತ್ತೆ, ತೊಗೊಂಡ್ರು. ಆದರೆ ಅಷ್ಟು ಸ್ಟಿಪ್ಪಾಗಿ ಬಂದಿಲ್ಲ ಅದು, ಯಾಕಂದರೆ ಇನ್ನೂ ಹೀಟ್ ಆಗಬೇಕಂತೆ ಅದು, ಹಾಗಾಗಿ ಲೂಸ್ ಇದೆ. ಇದು ಕೈಯಲ್ಲಿ ಹಿಡ್ಕೊಂಡು ತಿನ್ನೋಕ್ಕಾಗಲ್ಲ, ಕೂತ್ಕೊಂಡು ಬಡಿಸ್ತಾರಲ್ಲ ಅದಕ್ಕೆ ಸರಿ ಹೋಗುತ್ತೆ ಇದು. ಅಂದರೆ ಪೇಪರ್ ಮೇಲೆ ಹೋಗುತ್ತೆ ಅದು. ಪೇಪರ್ ಸ್ವಲ್ಪ ಥಿನ್ನಾಗಿದ್ದರೆ ಕೈಯಲ್ಲಿ ಹಿಡ್ಕೊಂಡು ತಿನ್ಬೋದು, ಪೇಪರ್ ತೆಳುವಿದ್ರೆ ಕೂಡಿಸಿ ಬಡಿಸ್ತಾರಲ್ಲ ಅವರಿಗೆ ಸರಿ ಹೋಗುತ್ತೆ. ಇವಾಗ ನೋಡಿ ಮ ಈ ಪೇಪರ್ ಇದೆಯಲ್ಲ, ಈ ಪೇಪರ್ ಸ್ಟಿಫ್ ಆಗಿದೆ. ಇವಾಗ ಅದು ಮಿಷನ್ನು ತುಂಬ ಹೀಟ್ ಆಗಿದೆ. ಹೀಟ್ ಆದರೆ ಖಡಕ್ ಬರುತ್ತೆ ಪ್ಲೇಟು. ಇದು ಕೈಯಲ್ಲಿ ಹಿಡ್ಕೊಂಡು ತಿನ್ಬೋದು. ಈ ಈ ಪ್ಲೇಟೇನು ರೆಡಿ ಆಗುತ್ತಲ್ಲ ಊಟದಲ್ಲೇ, ಇದು ಕೈಯಲ್ಲಿ ಹಿಡ್ಕೊಂಡು ತಿನ್ಬೋದು ನಾವು. ನೋಡಿ ಇದು ಹೀಟಾಗಿ ಸುತ್ತೆಲ್ಲ ಆಟೋಮೆಟಿಕ್ಕಾಗಿ ಕಟ್ಟಾಗುತ್ತೆ ಪೇಪರು. ನೋಡಿ ಪ್ಲೇಟ್ ಬಂತು ನೋಡಿ, ಇದು ಒಂಥರ ಸ್ಟಿಫ್ ಆಗಿದೆ. ಇದು ಪೇಪರ್ ಕ್ವಾಲಿಟಿ ಚೆನ್ನಾಗಿದೆ ಅಲ್ಲ, ದಪ್ಪ, ಹಾಗಾಗಿ ಇದು ಕೈಯಲ್ಲಿ ಹಿಡ್ಕೊಂಡು ಊಟ ಮಾಡ್ಬೋದು. ಇದರಲ್ಲೂ ತುಂಬ ಡಿಸೈನು ಕಲರ್ಸು ಎಲ್ಲ ಇರುತ್ತೆ ಪ್ಲೇಟೆಲ್ಲ. ಇವಾಗ ಟಿಫಿನ್ ಊಟದೆಲ್ಲ ನೋಡಿದ್ವಲ್ಲ, ಇವಾಗ ಟಿಫಿನ್ ಎಲ್ಲಿ ಎಲೆ ಹೆಂಗೆ ರೆಡಿ ಆಗುತ್ತೆ ಟಿಫಿನ್ ಪ್ಲೇಟು ಅಂತ ತೋರಿಸ್ತಾ ಇದ್ದಾರೆ ನೋಡಿ. ಒಂದೇ ಸಲ ನಾಲ್ಕು ಐದು ಇಡ್ಬೋದು, ಚೆನ್ನಾಗಾಗುತ್ತೆ. ಇದು ನೋಡಿ ಪ್ಲೇಟು ಇಟ್ಟರು, ಶೀಟ್ ಇಟ್ಟರು, ಪ್ಲೇಟ್ ಶೇಪು ಇವಾಗ ಡಿಸೈನ್ ಆಗಿ ಹೊರಗೆ ಬರುತ್ತೆ ಅದು. ನೋಡಿ ಅವರು ಪೂಜೆ ಮಾಡ್ತಾರೆ, ಪೂಜೆ ಮಾಡ್ಲಾರೆ ಮಿಷಿನ್ ಆನ್ ಮಾಡೋದಿಲ್ಲ, ಹಿಂಗಾಗಿ ಗ್ಲಾಸಲ್ಲೆಲ್ಲ ಊದಿನ ಕಡ್ಡಿ ಇದೆ, ವಿಭೂತಿ ಪಟ್ಟ ಇದೆ, ಕುಂಕುಮ ಅರಿಶಿನ ಹಚ್ಚಿದ್ದಾರೆ. ಒಂದೇ ಸಲ ಶೇಪ್ ಬರಲ್ಲ ಇದು, ಯಾಕಂದರೆ ಇನ್ನೂ ಹೀಟ್ ಆಗಿಲ್ಲಲ್ಲ ಇದು, ಹಾಗಾಗಿ ಎರಡು ಸಲ ಮಾಡ್ತಾ ಇದ್ದಾರೆ. ಎರಡು ಸಲ ಮಾಡೋ ಅವಶ್ಯಕತೆ ಇಲ್ಲ ಹೀಟ್ ಆದರೆ, ಒಂದೇ ಸಲ ಇಟ್ಟರೆ ಒಂದೇ ಸಲನೇ ಪ್ಲೇಟ್ ರೆಡಿ ಆಗುತ್ತೆ. ನೋಡಿ ಇದು ಸ್ವಲ್ಪ ಹೀಟ್ ಆಗಿಲ್ಲಲ್ಲ, ಹಿಂಗಾಗಿ ಸ್ವಲ್ಪ ಲೂಸ್ ಇದೆ, ಹಿಂಗೆ ಸ್ಟಿಫ್ ಆಗಿಲ್ಲ ಪ್ಲೇಟು. ಹಾಗಾಗಿ ತುಂಬ ಹೀಟ್ ಆದ್ರೆ ಚೆನ್ನಾಗಿ ಆಗ್ತಾವಂತೆ, ಬೇಗ ಬೇಗ ಆಗುತ್ತೆ ಅದು ಪ್ಲೇಟ್ಸ್ ಎಲ್ಲ. ಇವಾಗ ಇನ್ನೊಂದು ರೌಂಡ್ ಮಾಡಿ ತೋರಿಸ್ತಾ ಇದ್ದಾರೆ ನಿಮಗೆ.
ಅದನ್ನು ಇನ್ನೂ ಸರಿ ಆಗಲಿಲ್ಲ, ಹೀಟ್ ಆಗಿಲ್ಲಲ್ಲ, ಹಾಗಾಗಿ ಇನ್ನೊಂದು ಸಲ ಮಾಡಿದರು. ಇವಾಗ ನಾನು ಮಾಡ್ತೀನಿ ನೋಡಿ. ಇವಾಗ ಪ್ಲೇಟು ನೋಡಿ, ಒಂದೇ ಸರಿ ನಾಲ್ಕು ತೊಗೊಂಡೆ ನಾನು ಶೀಟ್. ಅದು ನಾಲ್ಕು ತೊಗೊಂಡು ಮಿಷಿನಲ್ಲಿ ಇಡ್ತಾ ಇದ್ದೀನಿ. ಅದು ತುಂಬ ಬಿಸಿ ಇರುತ್ತೆ, ತುಂಬ ಹುಷಾರವಾಗಿ ಇಡಬೇಕು, ಇಲ್ಲಾಂದರೆ ಕೈ ಸುಟ್ಟೋಗುತ್ತೆ. ಅದು ಇಟ್ಟು ಇವಾಗ ಇಲ್ಲಿ ಸೈಡ್ ಬಟನ್ ಇದೆ, ರೆಡ್ ಬಟನ್, ಆ ರೆಡ್ ಬಟನ್ ಆನ್ ಮಾಡಿದೆ. ಅದು ಕೆಳಗೆ ಕೆಳಗಡೆ ಹೋಯಿತು ಶೇಪ್ ಮಾಡೋಕ್ಕೆ ಮಿಷನು. ಅದು ಅಲ್ಲಿ ಸೆಕೆಂಡ್ ತೋರಿಸುತ್ತೆ. ಅದು ಸೆಕೆಂಡ್ ನಿಂತಾದ್ಮೇಲೆ ಅದು ಮಿಷಿನ್ ಮೇಲೆ ಹೋಗುತ್ತೆ. ಆವಾಗ ನಾವು ಇದನ್ನು ತೆಗಿಬೇಕು, ಮತ್ತೆ ಪ್ರೆಸ್ ಮಾಡಬೇಕು. ಸರಿಯಾಗಿಲ್ಲ, ಸ್ಟಿಫಾಗಿ ಬಂದಿಲ್ಲ ಅಂದರೆ ಮತ್ತೊಂದು ಸರಿ ಆನ್ ಮಾಡಿದರೆ ಆವಾಗ ಸರಿ ಬರುತ್ತೆ. ತುಂಬ ಹೀಟ್ ಆದಮೇಲೆ ಎರಡು ಸರಿ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ನಾವು ಪ್ಲೇಟ್ ಬರೀ ತಿಂತೀವಿ, ಯೂಸ್ ಮಾಡ್ತೀವಿ, ಅದನ್ನು ಹೆಂಗೆ ರೆಡಿ ಆಗುತ್ತೆ ಅಂತ ನಮಗೆ ಗೊತ್ತೈತಾ ಯಾರಿಗಾದರೂ. ಇವಾಗ ನಾವು ಅವ್ರ ಮನೆಯಲ್ಲಿ ಮಿಷಿನ್ ಇದ್ದದಕ್ಕೆ ನೋಡಿದ್ವಿ, ಹೌದಲ್ಲಪ್ಪ ಎಷ್ಟು ಕಷ್ಟ ಇದೆ ಇದು ಮಾಡೋದು. ಕೈ ಅದು ಪ್ಲೇಟ್ ಬೇರೆ ಬಿಸಿಯಾಗಿರುತ್ತಲ್ಲ ಮಿಷನ್ನು, ಕೈ ಸುಡುತ್ತೆ ಮಾಡುತ್ತೆ. ಯಾವುದೇ ಕೆಲಸ ಆಗಲಿ ಅಷ್ಟು ಈಸಿ ಅಲ್ಲ, ತುಂಬ ಕಷ್ಟನೇ, ಎಲ್ಲ ಕೆಲಸನೂ ಕಷ್ಟನೇ ಅವ್ರವ್ರದ್ದು ಕೆಲಸ. ಅದು ನಾವು ಸ್ವತಃ ಮಾಡಿದ್ರೆ ಗೊತ್ತಾಗುತ್ತೆ ಯಾವ ಕೆಲಸ ಎಷ್ಟು ಶ್ರಮ ಇದೆ ಅಂತಂದು. ತುಂಬ ಶ್ರಮ ಇದೆ, ತುಂಬ ಇದೆ. ಯಾಕೆಂದರೆ ಕರೆಂಟಿಂದ ಅಂದಮೇಲೆ ತುಂಬ ಕೇರ್ಫುಲ್ಲಾಗೇ ಮಾಡಬೇಕು. ನನಗಂತೂ ತುಂಬ ಖುಷಿ ಆಯಿತು, ನಾನು ಮಾಡಿದ್ನೆಲ್ಲ. ನಾನು ಹಾಗೆ ಮಾಡ್ತಾನೇ ಇದ್ದೆ, ನಾನು ಖುಷಿಯಾಗಿತ್ತು. ಒಂದು ಐದು ನಿಮಿಷ ಮಾಡ್ತಾನೇ ಇದ್ದೆ ನಾನಂತ. ಪ್ಲೇಟ್ಸ್ ನೋಡಿ, ಇಷ್ಟು ಪ್ಲೇಟ್ ರೆಡಿ ಮಾಡಿದೆ ನಾನು. ಅದಾದಮೇಲೆ ಮತ್ತು ಪ್ಲೇಟು ರೆಡಿ ಮಾಡಿದ್ವಿ. ರೆಡಿ ಆದಮೇಲೆ ಅದನ್ನು ಪ್ಯಾಕ್ ಮಾಡಬೇಕಲ್ಲ, ಪ್ಯಾಕ್ ಯಾವ ಥರ ಮಾಡ್ತಾರೆ ಅಂತಂದು ಅವ್ರ ಮನೆಯಲ್ಲಿ ಅವ್ರ ಮಗಳು, ಅವರು ಅವರು ಹೆಂಡತಿ ಅವರೆಲ್ಲರೂ ಕಷ್ಟಪಡ್ತಾರೆ ಪಾಪ ಮನೆಯಲ್ಲಿ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ಊಟದೆಲ್ಲ ಎಲ್ಲ ಇದೆ ನೋಡಿ, ಇಲ್ಲೆಲ್ಲ ಇದೆಲ್ಲ ರೆಡಿ ಮಾಡಬೇಕಂದ್ರೆ ಹತ್ತತ್ತು ಪೀಸು ರೆಡಿ ಇರ್ತಾರೆ ನೋಡಿ. ಹತ್ತತ್ತು ಪೀಸ್ ಮಾಡಿ ಇಲ್ಲಿ ಇಡ್ತಾರೆ. ಅದು ಇಟ್ಟಾದಮೇಲೆ ಮತ್ತೆ ಕವರಿಗೆ ಹಾಕ್ತಾರೆ ನೋಡಿ. ಇವಾಗ ಅಲ್ಲಿ ಕವರಿಗೆ ಹಾಕ್ತಾ ಇದ್ದಾರೆ. ಹತ್ತು ಪೀಸ್ ಆದ್ಮೇಲೆ ಮೊದಲೆಲ್ಲ ಜೋಡಿಸಿಡ್ತಾರೆ ಹತ್ತತ್ತು ಪೀಸು. ಅವಾಗ ಒಂದು ಒಂದೊಂದು ತೊಗೊಳ್ಳೋದು, ಒಂದೊಂದು ಕವರಲ್ಲಿ ಹಾಕಿ ಇಡ್ತಾರೆ. ಅದು ಆ ಕವರಲ್ಲಿ ಹಾಕಿಟ್ಟಾದ್ಮೇಲೆ ಮತ್ತೆ ನೆಕ್ಸ್ಟು ಏನಪ್ಪ ಅಂತಂದರೆ ನೋಡಿ, ನಮ್ಮ ಅಕ್ಕನೂ ನಾವು ಹೋಗಿದ್ವಲ್ಲ, ಊಟ ಮಾಡಿದ್ವಿ ಮಧ್ಯಾಹ್ನ, ಸುಮ್ಮನೆ ಕುತ್ಕೊಂಡು ಏನು ಮಾಡೋದಂತ ನಮ್ಮ ಅಕ್ಕನೂ ಹಾಕ್ತಾ ಇದ್ದಾಳೆ ನೋಡಿ ಪೇಪರಲ್ಲಿ. ಹತ್ತತ್ತು ಪೀಸ್ ಮಾಡಿ ಅಷ್ಟೆಲ್ಲ ಇಟ್ಟರು. ಇವಾಗೆಲ್ಲ ಡೈಲಿ ಕೆಲಸ ಇದು ನೋಡಿ, ಪೇಪರಲ್ಲಿ ಹಾಕಿಟ್ಟು ಇಷ್ಟೊಂದೆಲ್ಲ ರೆಡಿ ಮಾಡಿ ಇಟ್ಟರು. ಇದೆಲ್ಲ ರೆಡಿ ಆದಮೇಲೆ ಇವಾಗ ಅದನ್ನು ಪ್ಯಾ ಸುಡಬೇಕಲ್ಲ, ಯಾಕಂದರೆ ಕವರ್ ಪ್ಯಾಕ್ ಮಾಡಬೇಕಲ್ಲ. ಈಗ ನೋಡಿ ಅವ್ರ ಮಿಸ್ಸಸ್ಸು ದೀಪ ಹಚ್ಚಿ ಅದನ್ನು ಸುತ್ತ ಇದು ಪ್ಯಾಕ್ ಮಾಡ್ತಾ ಇದ್ದಾಳೆ ನೋಡಿ. ಹೌದು, ಮುಖ ಅದು ಓಪನ್ ಇರುತ್ತಲ್ಲ, ಅದನ್ನು ಸುಳ್ಳಿ ಸುತ್ತಿ ಅದನ್ನು ಹಚ್ಚಿ ಆ ಥರ ಮಾಡ್ತಾ ಇದ್ದಾರೆ. ಇನ್ನು ಇದೂ ಒಂದೊಂದು ಫ್ಯಾಕ್ಟ್ರಿಯಲ್ಲಿ ಇದೂ ಮಿಷಿನ್ ಇರುತ್ತೆ, ಆದರೆ ಇವ್ರ ಹತ್ರ ಮಿಷನ್ ಇಲ್ಲ. ಇವ್ರ ಕೈಯಿಂದನೇ ಶ್ರಮ ಪಡ್ತಾ ಇದ್ದಾರೆ ಪಾಪ, ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದಾರೆ. ತುಂಬ ಇದಾಯಿತು. ಇವಾಗ ನೋಡಿ ಇಲ್ಲೊಬ್ನು ಎಲ್ಲ ವೆರೈಟಿದು ಪೇಪರ್ ತೋರಿಸ್ತಾ ಇದ್ದಾನೆ ನೋಡಿ. ಪ್ಲೇಟು ತುಳುವುದು, ಸ್ಟಿಫ್ ಆಗಿರೋದು ಎಷ್ಟು ವೆರೈಟಿ ಇದೆ ಅಂತ ತೋರಿಸ್ತಾ ಇದ್ದಾನೆ. ಮತ್ತು ಪೇಪರ್ ಪ್ಲೇಟು, ಪೇಪರ್ ಊಟದೆಲ್ಲ ತಯಾರು ಮಾಡೋದು ನಿಮಗೆಲ್ಲ ಹೇಗೆ ಅನಿಸ್ತು, ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡಬೇಕು, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.